ಸ್ಟಾರ್ಟಿಂಗ್ 5,000ದಿಂದ 75,000 ರೂಪಾಯಿವರೆಗೂ ಸ್ಕಾಲರ್ಶಿಪ್ ಕೊಡ್ತಾಯಿದ್ರು. ಈಗಿರ್ತಕ್ಕಂಥ ಸರ್ಕಾರ ಬಂದ ನಂತರ ಕೇವಲ 1800ರಿಂದನ ಅದನ್ನು 11,000 ರೂಪಾಯಿಗೆ ಇಳಿಕೆ ಮಾಡಿದೆ. ಸರ್ಕಾರ ಈಗಿರ್ತಕ್ಕಂಥ ಕಾರ್ಮಿಕ ಮಂತ್ರಿಯಲ್ಲಿ ಒಂದು ಕಳಕಳಿ ವಿನಂತಿ, ನಿಮ್ಮದೇ ಆದಂಥ ಯಾವುದಾದ್ರೂ ಒಂದು ಸಂಸ್ಥೆ ಇದ್ರೆ, ನೀವೇನಾದರೂ ಒಂದು ಕೆಲಸಕ್ಕೆ ಟೆಂಡರ್ ಕರೆದಿದ್ರಿ ಅಂದ್ರೆ ಕೇವಲ 600 ರೂಪಾಯಿಗೆ ಇರ್ತಕ್ಕಂಥ ಒಂದು ವಸ್ತುವನ್ನ 2600 ಕೊಡ್ಲಿಕ್ಕೆ ಸಾಧ್ಯ ಇದೆಯಾ?
ನಮಸ್ಕಾರ ಸ್ನೇಹಿತರೆ, ನನ್ನ ಜೊತೆಗೆ ಸುರೇಶ್ ನಾಡಿಗರ್ ಇದ್ದಾರೆ. ಅವರು ಕಟ್ಟಡ ಕಾರ್ಮಿಕರ ಪರವಾಗಿ ಏನು ಹೋರಾಟ ಮಾಡ್ತಿದ್ದಾರೆ ಅವ್ರನ್ನ ಪರಿಚಯಿಸ್ತಿದ್ದೀನಿ, ಜೊತೆಗೆ ಅವ್ರ ಜೊತೆಗೆ ಮಾತುಕತೆ ನಡೆಸ್ತಾ ಇದ್ದೀನಿ. ಸುರೇಶ್ ನಾಡಿಗರಿಗೆ ಪ್ರಮೋದ್ ನ್ಯೂಸ್ಗೆ ನಿಮಗೆ ಸ್ವಾಗತ.
ನಮಸ್ಕಾರ.
ದಯವಿಟ್ಟು ನಿಮ್ಮ ಪರಿಚಯ ಮಾಡಿ.
ನನ್ನ ಹೆಸರು ಸುರೇಶ್ ನಾಡಿಗರ್ ಅಂಥೇಳಿ. ನಾನು ಮೂಲತಃ ಧಾರವಾಡ ಜಿಲ್ಲೆಯವರು. ನಾನು ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಜ್ದೂರ್ ಸಂಘ ಸಂಯೋಜಿತ ಭಾರತೀಯ ಮಜ್ದೂರ್ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಕರ್ನಾಟಕ ರಾಜ್ಯ ಕಟ್ಟಡ ನಿರ್ಮಾಣ ಮತ್ತು ಕಾಮಗಾರಿ ಮಜ್ದೂರ್ ಸಂಘದಲ್ಲಿ ನಮ್ಮದು ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಂತ ಇದೆ ಕರ್ನಾಟಕ ಸರ್ಕಾರದಲ್ಲಿ. ಈ ಹೊಸದು ಯಾವುದಾದ್ರೂ ಒಂದು ಬಿಲ್ಡಿಂಗು ಒಂದು ಕಟ್ಟಬೇಕಾದ್ರೆ ಅವಾಗ ಸೆಸ್ ಅಂತ ಹೇಳಿ ತೊಗೊತಾರೆ. ಆ ಸೆಸ್ ಸಂಗ್ರಹ ಆದಂಥದ್ದೇ ಈ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯನ್ನು ರಚನೆ ಮಾಡಿದ್ದಾರೆ. ಈ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಯಾರು ನೋಂದಣಿಯಾಗಿ ಫಲಾನುಭವಿ ಹೊಂದಿರ್ತಾರ ಅಂಥ ಕಾರ್ಮಿಕರಿಗೆ ಸುಮಾರು 12 ಸೌಲಭ್ಯಗಳಿವೆ. ಅವರು ಮಕ್ಕಳು ಶಾಲೆಗೆ ಹೋದ್ರೆ ಅಂತಂದ್ರೆ 1ನೇ ಕ್ಲಾಸಿಂದನೇ ಹಿಡಿದು ಅವ್ರು ಎಲ್ಲಿವರೆಗೂ ಓದ್ತಾರ ಅಲ್ಲಿವರೆಗೂ 1800 ರೂಪಾಯಿದಿಂದನೇ ಹಿಡಿದು 11,000 ರೂಪಾಯಿವರೆಗೂ ಎರಡು ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗುತ್ತೆ. ಅದೇ ರೀತಿ ನೋಂದಣಿ ಫಲಾನುಭವಿ ಅವನೇನಾದರೂ ಆರೋಗ್ಯದಲ್ಲಿ ಏರುಪೇರಾಗಿ ಅವನ ಆಸ್ಪತ್ರೆಗೆ ಅಡ್ಮಿಟ್ ಆದಂದ್ರೆ ಸುಮಾರು 28 ಕಾಯಿಲೆಗಳಿಗೆ ಒಳರೋಗಿಯಾಗಿ ಸುಮಾರು 2,000ದಿಂದ 20,000ದವರೆಗೂ ಆರೋಗ್ಯ ಮರುಪಾವತಿ ಬಿಲ್ಲು ಸಿಗುತ್ತದೆ ಮಂಡಳಿಯಿಂದ. ಅದೇ ರೀತಿ ದೊಡ್ಡ ದೊಡ್ಡ ಕಾಯಿಲೆಗಳಿಗೆ ಸುಮಾರು 2 ಲಕ್ಷದವರೆಗೂ ಸಹಿತ ಮರುಪಾವತಿ ಬಿಲ್ಲುಗಳು ಸಿಗ್ತವೆ. ಅದೇ ರೀತಿ ಸಹಜ ಮರಣಕ್ಕೆ ವ್ಯಕ್ತಿ ಫಲಾನುಭವಿ ಸಹಜ ಮರಣ ಹೊಂದಿದ್ರೆ, ಕೆಲಸ ಮಾಡುವಾಗಲೇ ಅಥವಾ ಮನೆಯಲ್ಲಿ ಏನಾದರೂ ಸಹಜ ಮರಣ ಹೊಂದಿದ್ರೆ 71,000 ಅನುಗ್ರಹ ರಾಶಿ ಮತ್ತು 4,000 ಅವರ ಅಂತಿಮ ಸಂಸ್ಕಾರಕ್ಕಾಗಿ ಒಟ್ಟು ಟೋಟಲ್ 75,000 ಕೊಡ್ತಾರೆ. ಅದೇ ರೀತಿ ಫಲಾನುಭವಿ ತಾನು ಕೆಲಸ ಮಾಡುವಾಗ ಬಿಲ್ಡಿಂಗ್ ಮೇಲ್ಗಡೆಯಿಂದ ಬಿದ್ದು ಕೆಳಗಡೆ ಮರಣ ಹೊಂದಿದ್ರ ಅಥವಾ ಕೆಲಸಕ್ಕೆ ಹೋಗುವಾಗ ಅಥವಾ ಬರುವಾಗ ಮರಣ ಹೊಂದಿದ್ರೆ ಅವನಿಗೆ ಆಕ್ಸಿಡೆಂಟ್ಲಿ ಆಗಿ 5 ಲಕ್ಷ ರೂಪಾಯಿ ಪರಿಹಾರ ಸಿಗುತ್ತೆ. ಅದೇ ರೀತಿ ಮಹಿಳಾ ಕಾರ್ಮಿಕರು ಅವರು ನೋಂದಣಿ ಕಾರ್ಡುಗಳಿದ್ರೆ ಅವರು 1ನೇ ಹೆರಿಗೆಗೆ ಮತ್ತು 2ನೇ ಹೆರಿಗೆವರೆಗೂ ಸರ್ಕಾರದ ನಿಯಮದ ಪ್ರಕಾರ, ಕುಟುಂಬ ಯೋಜನೆ ನಿಯಮದ ಪ್ರಕಾರ ಒಂದು ಹೆರಿಗೆಗೆ 50,000 ರೂಪಾಯಿ ಕೊಡ್ತಾರೆ, ತಾಯಿ ಮತ್ತು ಮಗು ಸಹಾಯಹಸ್ತ ಅಂತೇಳಿ. ಅದೇ ರೀತಿ ಹೆರಿಗೆಯ ಸಹಾಯಹಸ್ತದ ಸಲುವಾಗಿ ಪ್ರತಿ ವರ್ಷ 3 ವರ್ಷದವರೆಗೂ ಮಗು ದೊಡ್ಡದಾಗೋವರೆಗೂ ಪ್ರತಿ ವರ್ಷ 6,000 ರೂಪಾಯಿ ಸಹಾಯಹಸ್ತ ಕೊಡ್ತಾರೆ. ಅದೇ ರೀತಿ ಮುಂದೆ ಫಲಾನುಭವಿ 60 ವರ್ಷ ಪೂರೈಸಿದ ನಂತರ ಅವನಿಗೆ ಪ್ರತಿ ತಿಂಗಳು 3,000 ರೂಪಾಯಿ ನಿವೃತ್ತಿ ಪಿಂಚಣಿ ಸಿಗ್ತಾ ಇದೆ. ಅದೇ ರೀತಿಯಾಗಿ ಬೇರೆ ಬೇರೆ ನಮ್ಮ ಇಲಾಖೆಯಿಂದ ಕಟ್ಟಡ ಕಾರ್ಮಿಕ ಯಾರು ನೋಂದಣಿ ಮಾಡ್ಕೊಂತ ಕಾರ್ಮಿಕರು ಇರ್ತಾರೆ, ಆ ಕಾರ್ಮಿಕರಿಗೆ ಕೆಲವು ಕಿಟ್ಗಳನ್ನು ಕೊಡ್ತಾ ಇದ್ದಾರೆ ಇತ್ತೀಚೆಗೆ ಜನಪ್ರಿಯ ಯೋಜನೆಗಳು ಅಂಥೇಳಿ. ಆ ಜನಪ್ರಿಯ ಯೋಜನೆ ಒಳಗೆ ಲೇಬರ್ ಕಿಟ್ಗಳು ಇರ್ಬೋದು, ಆಮೇಲೆ ಇಮ್ಯುನಿಟಿ ಕಿಟ್ ಇರ್ಬೋದು, ಆಮೇಲೆ ಟ್ಯಾಬ್ ಕೊಡ್ತಾ ಇದ್ದಾರೆ, ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇತ್ತೀಚೆಗೆ ಈ ನ್ಯೂಟ್ರಿನ್ ಕಿಟ್ ಅಂತೇಳಿ ಕೊಡ್ತಾ ಇದ್ದಾರೆ, ಮತ್ತು ಸ್ಕ್ರೀನ್ ಟಿವಿಗಳು ಅಂತೇಳಿ ಕೊಡ್ತಾ ಇದ್ದಾರೆ ಇಲಾಖೆ ಒಳಗೆ. ಮತ್ತು ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಒಳಗೆ ಆಲ್ ಓವರ್ ಕರ್ನಾಟಕದೊಳಗೆ ಇಡೀ ರಾಜ್ಯಾದ್ಯಂತ ಕೆಲವು ಕಾರ್ಮಿಕ ಇಲಾಖೆ ಸಂಬಂಧಪಟ್ಟಂಥ ಜಾಗಗಳನ್ನು ಸಹಿತ ಖರೀದಿ ಮಾಡಿದ್ದಾರೆ. ಇವು ಈ ನಮ್ಮ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಸಿಗ್ತಕ್ಕಂಥ ಸೌಲಭ್ಯಗಳು. ಇತ್ತೀಚೆಗೆ ಏನಾಗಿದೆ ಅಂದ್ರೆ, ಸರ್ಕಾರ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಕಳೆದ 2-3 ವರ್ಷದಿಂದನ ಮಕ್ಕಳ ಶೈಕ್ಷಣಿಕ ಧನ ಸಹಾಯಕ್ಕೆ ಅರ್ಜಿ ಹಾಕಿದ್ರೆ ಕಳೆದ ವರ್ಷದಿಂದನ ಆ ಶೈಕ್ಷಣಿಕ ಧನ ಸಹಾಯದ ಅರ್ಜಿನ ಕಡಿತಗೊಳಿಸಿ 80% ಕಡಿತಗೊಳಿಸಿ ಅದನ್ನು ಮೊದಲ ಸ್ಟಾರ್ಟಿಂಗ್ 5,000ದಿಂದನ 75,000 ರೂಪಾಯಿವರೆಗೆ ಸ್ಕಾಲರ್ಶಿಪ್ ಕೊಡ್ತಾಯಿದ್ರು. ಈಗಿರ್ತಕ್ಕಂಥ ಸರ್ಕಾರ ಬಂದ ನಂತರ ಕೇವಲ 1800ರಿಂದನ ಅದನ್ನು 11,000 ರೂಪಾಯಿಗೆ ಇಳಿಕೆ ಮಾಡಿದೆ. ಅದೇ ರೀತಿ ಇತ್ತೀಚೆಗೆ ಕೆಲವು ಇಲಾಖೆ ಒಳಗೆ ಕಟ್ಟಡ ಕಾರ್ಮಿಕರ ನೋಂದಣಿ ಮಂಡಳಿ ನೋಂದಣಿ ಅತಿಯಾಗಿ ಜಾಸ್ತಿ ಆಗಿದೆ ಅಂತೇಳಿ ಕಡಿತಗೊಳಿಸೋದ್ರ ಸಲುವಾಗಿನ ಇಡೀ ಇಲಾಖೆಯೊಳಗೆ ಒಂದು ಸಮಿತಿ ರಚನೆ ಮಾಡಿ ಅಲ್ಲಿ ಕಟ್ಟಡ ಕಾರ್ಮಿಕರ ಅಲ್ಲದವರ ಕಾರ್ಡುಗಳನ್ನು ರದ್ದು ಮಾಡ್ತಾ ಇದೆ. ಅದಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿಯೂ ಸಹಿತ ಈ ಜನಪ್ರಿಯ ಯೋಜನೆಗಳಲ್ಲಿ ಭಾರೀ ಭ್ರಷ್ಟಾಚಾರ ನಡೆದಿದೆ ಅಂತೇಳಿ, ಕಾರ್ಮಿಕ ಇಲಾಖೆಯಲ್ಲಿ ನಡೆದಿದೆ ಅಂಥೇಳಿ ಕೆಲವು ಮಾಧ್ಯಮಗಳಲ್ಲಿ ಮತ್ತು ದಿನಪತ್ರಿಕೆಗಳಲ್ಲಿ ಕಳೆದ 2-3 ವರ್ಷಗಳಿಂದ ಹರಿದಾಡ್ತಾ ಇದೆ. ಇದಕ್ಕೋಸ್ಕರ ಸಹಿತ ನಾವು ಧಾರವಾಡ ಹೈಕೋರ್ಟಿನಲ್ಲಿ ಸರ್ಕಾರದ ವಿರುದ್ಧ ಈ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಏನು ಜನಪ್ರಿಯ ಯೋಜನೆಗಳು ಕೊಟ್ಟರ ಅದರಲ್ಲಿ ಭಾರೀ ಅವ್ಯವಹಾರ ನಡೆದಿದೆ. ಈ ಸತ್ಯಾಸತ್ಯತೆ ತಿಳಿಯಲು ಲೋಕಾಯುಕ್ತ ಅಥವಾ CBI ತನಿಖೆಗೆ ಆದೇಶ ನೀಡಬೇಕು ಅಂತ ಕೇಳಿವೆ. ಆದರೆ ನಮಗೆ ಇದುವರೆಗೂ ಸಿಕ್ಕಿಲ್ಲ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ನಮ್ಮ ಕರ್ನಾಟಕ ವಿಧಾನಸೌಧ ಸೆಷನ್ ಪ್ರಾರಂಭವಾದ ಸಂದರ್ಭದಲ್ಲಿ ವಿಧಾನ ಪರಿಷತ್ತಿನಲ್ಲಿ ರವಿಯವರು ಈ ನ್ಯೂಟ್ರಿನ್ ಬಗ್ಗೆ ಕೇಳಿದರು ಕಾರ್ಮಿಕ ಮಂತ್ರಿಗಳಿಗೆ. ಆ ಕಾರ್ಮಿಕ ಮಂತ್ರಿಗೆ ಕೇಳಿದಾಗ ಒಂದು ನ್ಯೂಟ್ರಿನ್ ಖರ್ಚು ಕೇವಲ ಆಗ್ತಕ್ಕಂಥದ್ದು 600 ರೂಪಾಯಿ, ನೀವು 2600 ರೂಪಾಯಿ ಕೊಟ್ಟಿರಿ ಅಂತೇಳಿ. ಆದ್ರೆ ದುರಾದೃಷ್ಟ ಏನೋ ಗೊತ್ತಿಲ್ಲ, ನಮ್ಮ ಕಾರ್ಮಿಕ ಮಂತ್ರಿಗಳು ಒಂದು ಹಾರೈಕೆ ಉತ್ತರ ಕೊಟ್ಟರು. ಏನಂತ ಅಂದ್ರೆ, ನಾವು ಟೆಂಡರ್ ಏನು ಕರೆದಿರ್ತೇವೆ, ಆ ಟೆಂಡರ್ನಲ್ಲಿ ಏನು ಪಾಸಾಗಿರುತ್ತೆ, ಆ ಪಾಸಾದಂಥ ರೀತಿ ಒಳಗೆ ನಾವು 2600 ರೂಪಾಯಿ ಕೊಟ್ಟಿವಿ ಅಂತ ಹೇಳಿದರು. ಇದು ಭಾಳ ದುರದೃಷ್ಟಕರ, ಬೇಜವಾಬ್ದಾರಿತವಂತ ಇಂಥ ಹೇಳಿಕೆ ಕೊಡಬಾರ್ದು. ನನ್ನ ಒಂದು ಸರ್ಕಾರ ಈಗಿರ್ತಕ್ಕಂಥ ಕಾರ್ಮಿಕ ಮಂತ್ರಿಯಲ್ಲಿ ಒಂದು ಕಳಕಳಿ ವಿನಂತಿ, ನಿಮ್ಮದೇ ಆದಂಥ ಯಾವುದಾದ್ರೂ ಒಂದು ಸಂಸ್ಥೆ ಇದ್ರೆ, ನೀವೇನಾದರೂ ಒಂದು ಕೆಲಸಕ್ಕೆ ಟೆಂಡರ್ ಕರೆದಿದ್ರಿ ಅಂದ್ರೆ ಕೇವಲ 600 ರೂಪಾಯಿಗಿರ್ತಕ್ಕಂಥ ಒಂದು ವಸ್ತುವನ್ನ 2600 ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ದಯವಿಟ್ಟು ತಾವು ಇದಕ್ಕೆ ಉತ್ತರ ಕೊಡ್ಬೇಕು ಅಂಥೇಳಿ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ. ಅದೇ ರೀತಿ ಇತ್ತೀಚೆಗೆ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಕಾರ್ಮಿಕರು ಇಡೀ ಕರ್ನಾಟಕಾದ್ಯಂತ ಏನು ಸೌಲಭ್ಯಗಳಿಗೆ ಅರ್ಜಿ ಹಾಕಿದಾರ, ಆ ಸೌಲಭ್ಯಗಳಿಗೆ ಹಾಕಿರ್ತಕ್ಕಂಥ ಅರ್ಜಿಗಳು ತಾವು ಸೌಲಭ್ಯಗಳನ್ನು ಬಿಡುಗಡೆ ಮಾಡದೆ ಅವನ್ನು ಸತಾಯಿಸ್ತಾ ಇದ್ದೀರಿ, ಮುಂದುವರಿಸ್ತಾ ಇದ್ದೀರಿ. ಪದೇ ಪದೇ ಹೇಳ್ತಕ್ಕಂಥದ್ದು ಏನಂತಂದ್ರೆ ಮರುಪರಿಶೀಲನೆ ಮರುಪರಿಶೀಲನೆ ಅಂತೇಳಿ ಕಾರ್ಮಿಕರಿಗೆ ಸೌಲಭ್ಯಗಳಿಂದ ವಂಚಿತರನ್ನಾಗಿ ಮಾಡ್ತಾ ಇದ್ದೀರಿ. ಮತ್ತು ನಿವೃತ್ತಿ ಹೊಂದಿದ 60 ವರ್ಷ ಮೇಲ್ಪಟ್ಟು ನಿವೃತ್ತಿ ಹೊಂದಿದಂಥ ಕಾರ್ಮಿಕರಿಗೆ ಪ್ರತಿ ತಿಂಗಳು ನಿವೃತ್ತಿ ಪಿಂಚಣಿ ಹಣ ಕೊಡಬೇಕು. ಅದು ಕಳೆದ 8-9 ತಿಂಗಳಿಂದ ಸರಿಯಾಗಿ ಕೊಡ್ತಾ ಇಲ್ಲ. ತಾವು ದಯವಿಟ್ಟು ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ 6,800 ಕೋಟಿ ದುಡ್ಡಿದೆ ಅಂತ ತಾವ ಹೇಳ್ತಾ ಇದ್ದೀರಿ. ತಾವು ದಯವಿಟ್ಟು ಈ ಕಾರ್ಮಿಕರಿಗೆ ಕೊಡ್ತಕ್ಕಂಥ ಸೌಲಭ್ಯಗಳಿಗೆ ಕಾರ್ಮಿಕರನ್ನು ವಂಚಿತರನ್ನಾಗಿ ಮಾಡಬಾರ್ದು. ತಾವು ಕೂಡಲೇ ಆ ಸೌಲಭ್ಯಗಳ ಹಣನ ಬಿಡುಗಡೆ ಮಾಡಿ ಕಾರ್ಮಿಕರಿಗೆ ತಲುಪ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ.
ಸರ್, ಈಗ ಕಟ್ಟಡ ಕಾರ್ಮಿಕರು ಅದು ಹೇಗೆ ರಿಜಿಸ್ಟರ್ ಮಾಡಬೇಕು, ಆಮೇಲೆ ಹೇಗೆ ಅದನ್ನು ಕ್ಲೈಮ್ ಮಾಡಬೇಕು ಅನ್ನೋದು ಬ್ರೀಫಾಗಿ ಹೇಳಬೇಕು ಅಂತ ನಾನು ಕೇಳ್ಕೊತೀನಿ.
ಈಗ ಯಾವ ವ್ಯಕ್ತಿ ಕಟ್ಟಡ ಕಾರ್ಮಿಕನಾಗಿ ಕೆಲಸ ಮಾಡ್ತಾನ, ಆ ವ್ಯಕ್ತಿ ಸರ್ಕಾರದ ಆನ್ಲೈನ್ ಮುಖಾಂತರ ನೋಂದಣಿ ಮಾಡಿಕೊಳ್ಬೋದು. ಆನ್ಲೈನ್ ಮುಖಾಂತರ ನೋಂದಣಿ ಮಾಡ್ಕೊಳ್ಬೇಕಾದ್ರೆ ನಮ್ಮ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಕಟ್ಟಡ ಕಾರ್ಮಿಕನಾಗಿ ಕೆಲಸ ಮಾಡ್ತಕ್ಕಂಥ ಸುಮಾರು 52 ಕೆಟಗರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ನೋಂದಣಿ ಮಾಡಿಕೊಳ್ಳಲಿಕ್ಕೆ ಅವಕಾಶ ಇದೆ. ಆ ನೋಂದಣಿಗೆ ಅವಕಾಶ ಇರತಕ್ಕಂಥದ್ದು ಆನ್ಲೈನಲ್ಲಿ ಅವರ ಆಧಾರ್ ಕಾರ್ಡು, ಅವ್ರ ವೋಟ್ರ್ ID, ಅವ್ರ ರೇಷನ್ ಕಾರ್ಡು, ಅವ್ರ ಕುಟುಂಬದವ್ರ ಆಧಾರ್ ಕಾರ್ಡು ಮತ್ತು ಅವರು ಬ್ಯಾಂಕ್ ಪಾಸ್ಬುಕ್ಕು ಮತ್ತು 2 ಪಾಸ್ಪೋರ್ಟ್ ಸೈಜ್ ಫೋಟೋ, ಇದನ್ನು ನಾವು ನೋಂದಣಿ ಮಾಡಿಕೊಂಡ್ರೆ ಅವಾಗ ಕಾರ್ಮಿಕ ಫಲಾನುಭವಿ ಆ ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ಕಾರ್ಮಿಕ ಇದ್ದಂಥವನು ಫಲಾನುಭವಿಯಾಗಿ ಸೌಲಭ್ಯ ಪಡೀಲಿಕ್ಕೆ ಅರ್ಹನಾಗ್ತಾನೆ. ಕೆಲವು ಸೌಲಭ್ಯಗಳು ತಕ್ಷಣದಿಂದ ಜಾರಿ ಆಗ್ತವೆ, ಕೆಲವು ಸೌಲಭ್ಯಗಳು ಫಲಾನುಭವಿಯಾಗಿ ಒಂದು ವರ್ಷದ ನಂತರ ಸೌಲಭ್ಯಗಳು ಸಿಗ್ತವೆ.
ಅವರು ಈ ಕ್ಲೇಮ್ ಮಾಡಬೇಕು ಅಂದರೆ ಎಜುಕೇಷನ್ ಸಂಬಂಧಪಟ್ಟಂಗಿರ್ಬೋದು, ಬೇರೆ ಬೇರೆ ರೀತಿ ತಾವು ಹೇಳಿದ್ರಿ ಇಂತಿಂಥ ಬೆನಿಫಿಟ್ಸ್ಗಳು ಇದ್ದಾವೆ ಅಂತ, ಆ ಪ್ರೊಸೀಜರ್ ಹೇಗೆ ಸರ್?
ಈಗ ಕಾರ್ಮಿಕರ ಮಕ್ಕಳು 2 ಮಕ್ಕಳಿಗೆ ಅವರಿಗೆ ಶೈಕ್ಷಣಿಕ ಧನ ಸಹಾಯ ಸಿಗ್ತೈತೆ. ಅವ್ರ ಶೈಕ್ಷಣಿಕ ಧನ ಸಹಾಯ ಅಂದ್ರೆ ಸ್ಕೂಲು ಪ್ರಾರಂಭ ಯಾವಾಗುತ್ತೆ, ಶಾಲಾ ಕಾಲೇಜುಗಳು ಯಾವಾಗ ಪ್ರಾರಂಭ ಆಗ್ತವೆ. ಉದಾಹರಣೆ ಜೂನ್ದಲ್ಲಿ ಪ್ರಾರಂಭ ಆತಂದ್ರೆ ಜುಲೈ ಆಗಸ್ಟ್ ನಂತರ ಅವರು ಆಗಸ್ಟು ಸೆಪ್ಟೆಂಬರ್ ನಂತರ ಅಲ್ಲಿ ಅರ್ಜಿ ಹಾಕಲಿಕ್ಕೆ ಅವಕಾಶ ಕೊಡುತ್ತೆ ಸರ್ಕಾರ. ಸರ್ಕಾರದ ಒಂದು ಸೇವಾ ಸಿಂಧು ಇದರೊಳಗೆ ನಾವು ಅರ್ಜಿ ಹಾಕಬೇಕು. ಆ ಕಾರ್ಮಿಕರ ಮಕ್ಕಳೇನಿರ್ತಾರಲ್ಲ ಅವರು ಪಾಸ್ ಆಗಿರ್ಬೇಕು, ಅವರು ಒಂದು ಮಾರ್ಕಸ್ ಕಾರ್ಡು, ಅವ್ರು ಯಾವ ಸ್ಕೂಲಿನಲ್ಲಿ ಓದ್ತಾ ಇದ್ದಾರೆ, ಯಾವ ಕಾಲೇಜಿನಲ್ಲಿ ಓದ್ತಾ ಇರ್ತಾರಂತ ಅವ್ರ SIT short number ಅಂತ ಹೇಳುತ್ತೆ ಅದು, ಮತ್ತು ಫಲಾನುಭವಿ ಲೇಬರ್ ಕಾರ್ಡು ಮತ್ತು ಫಲಾನುಭವಿ ಆಧಾರ್ ಕಾರ್ಡು ಮತ್ತು ಫಲಾನುಭವಿ ಬ್ಯಾಂಕ್ ಪಾಸ್ ತೊಗೊಂಡು ನಾವು ಅರ್ಜಿ ಸಲ್ಲಿಸಿದ್ರೆ ಆ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗುತ್ತೆ. ಅದೇ ರೀತಿ ಫಲಾನುಭವಿ ಅವ್ರ ಮಕ್ಕಳಿಗೆ ಅಥವಾ ಅವನ ಸ್ವಂತಕ್ಕೆ ಮ್ಯಾರೇಜ್ಗೆ ಅರ್ಜಿ ಹಾಕ್ಬೇಕಾದ್ರೆ ಅವನ ಫಲಾನುಭವಿ ಲಗ್ನ ಆದ ನಂತರ ತನ್ನ ಫಲಾನುಭವಿ ಕಾರ್ಡು, ನೋಂದಣಿ ಕಾರ್ಡು ಮತ್ತು ಅವನು ಆಧಾರ್ ಕಾರ್ಡು, ಅವನ ರೇಷನ್ ಕಾರ್ಡು, ಅವನ ಬ್ಯಾಂಕ್ ಪಾಸ್ಬುಕ್ಕು, ಅವನು ಲಗ್ನ ಆಗಿರ್ತಕ್ಕಂಥದ್ದಕ್ಕೆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನೋಂದಣಿ ಮಾಡಿಸ್ಕೋಬೇಕು. ಆ ನೋಂದಣಿ ಸರ್ಟಿಫಿಕೇಟು ಮತ್ತು ಲಗ್ನ ಪತ್ರಿಕೆ ಮತ್ತು ಲಗ್ನ ಪತ್ರಿಕೆ ಒಂದು ಫೋಟೋ ಮತ್ತು ಯಾವ ಮಗ ಅಥವಾ ಮಗಳು ಲಗ್ನ ಆಗಿರ್ತಾಳೆ, ಅವರಿಬ್ಬರು ಮದುಮಗ ಮತ್ತು ಮದುಮಗಳ ಆಧಾರ್ ಕಾರ್ಡುಗಳನ್ನು ಕೊಟ್ಟು 6 ತಿಂಗಳ ಒಳಗಾಗಿ ಅರ್ಜಿ ಹಾಕಿದರೆ ಮಾತ್ರ ಸೌಲಭ್ಯದಲ್ಲಿ ಅವರು ಹಣ ಪಡೀಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ಪ್ರತಿಯೊಂದಕ್ಕೂ ಆಕ್ಸಿಡೆಂಟ್ ಆದ್ರೆ 6 ತಿಂಗಳೊಳಗೆ ಅರ್ಜಿ ಸಲ್ಲಿಸ್ಬೇಕು. ನಾವು ಆಕ್ಸಿಡೆಂಟ್ ಆದಂಥ ಸಮಯದಲ್ಲಿ ಪೊಲೀಸ್ ಕಂಪ್ಲೇಂಟ್ ಆಗ್ಬೇಕು. ಪೊಲೀಸ್ ಕಂಪ್ಲೇಂಟ್ ಆದ ನಂತರ FIR ಆಗುತ್ತೆ. FIR ತೊಗೊಂಡು ನಾವು 6 ತಿಂಗಳೊಳಗೆ ಅರ್ಜಿ ಹಾಕಿದ್ರೆ ಅವ್ರಿಗೆ 5 ಲಕ್ಷ ರೂಪಾಯಿ ಪರಿಹಾರ ಸಿಗುತ್ತೆ. ಅದೇ ರೀತಿ ಸಹಜ ಮರಣ ಹೊಂದಿದಂಥ ವ್ಯಕ್ತಿ, ಅವ ಮರಣ ಹೊಂದಿದ ನಂತರ ಅವನು ಮರಣ ಹೊಂದಿದಂಥ ದಾಖಲಾತಿ ಮತ್ತು ಅವರು ವಾರಸ ಕುಟುಂಬದವ್ರದ್ದು ಮತ್ತು ಅವರು ಆಧಾರ್ ಲೇಬರ್ ಕಾರ್ಡು ಮತ್ತು ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಯಾರು ಮರಣ ಹೊಂದಿರ್ತಾರೋ ಅವ್ರ ನಾಮನಿರ್ದೇಶಿತರು ಯಾರು ಇರ್ತಾರೋ ಅವ್ರ ಲೇಬರ್ ಕಾರ್ಡಿನೊಳಗೆ ಅವರಿಗೆ ಅದು ದುಡ್ಡು ಸಿಗ್ತೈತಿ. ಅದಕ್ಕೆ 1 ವರ್ಷ ಮಾತ್ರ ಕಾಲಾವಕಾಶ ಇದೆ, ಇದು ಒಂದಕ್ಕೆ ಮಾತ್ರ. ಮತ್ತು ನಿವೃತ್ತಿ ಪಿಂಚಣಿ ಫಲಾನುಭವಿ ನೋಂದಣಿ ಆದ ನಂತರ 60 ವರ್ಷದವರೆಗಿನೂ ಅವನು ಕಂಟಿನ್ಯೂ ಆಗಿ ಫಲಾನುಭವಿ ಆಗಿರ್ಬೇಕು. ಅದರೊಳಗೆ ಕನಿಷ್ಠ ಅಂದ್ರೆ 3 ವರ್ಷ ಸರ್ವಿಸ್ ಆಗಿರ್ಬೇಕು. ಅಂಥ ವ್ಯಕ್ತಿಗೆ 60 ವರ್ಷ ಆದ ನಂತರ ಅವ್ರಿಗೆ ಪ್ರತಿ ತಿಂಗಳು 3,000 ರೂಪಾಯಿ ಅವ್ರಿಗೆ ನಿವೃತ್ತಿ ಪಿಂಚಣಿ ಹಣ ಸಿಗ್ತೈತಿ. ಇದಕ್ಕೂ ಸಹಿತ ಫಲಾನುಭವಿ ತನ್ನ ನೋಂದಣಿ card, Aadhaar card, ration card ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಒಂದು ಫೋಟೋ ಮತ್ತು ಜೀವಿತ ಇರ್ತ ಅದನ್ನ ಅಂತ ಒಂದು ಪ್ರಮಾಣ ಪತ್ರ ಇದನ್ನು ತಗೊಂಡು ಆನ್ಲೈನ್ ಒಳಗೆ 1 ವರ್ಷದೊಳಗೆ ಅರ್ಜಿ ಹಾಕ್ಬೇಕು. ಅವ್ರಿಗೆ 1 ವರ್ಷ ಟೈಮ್ ಇದೆ, ಬಟ್ ಅವ್ರು 60 ವರ್ಷ ಆದ ನಂತರ ಅವರಿಗೆ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ಇರುತ್ತೆ, ಅರ್ಜಿ ಹಾಕ್ಬೋದು. ಆದ್ರೆ ಇದರಲ್ಲಿ ಮಂಡಳಿ ಒಂದು ತಪ್ಪು ಮಾಡುತ್ತೆ. ಉದಾಹರಣೆ, ಒಬ್ಬ ವ್ಯಕ್ತಿ ಇವತ್ತು ಈ ತಿಂಗಳು ಏಪ್ರಿಲ್ 1ಕ್ಕೆ ಅವನಿಗೆ 60 ವರ್ಷ ಆತು ಅಂದ್ರೆ ನಾನು ಏಪ್ರಿಲ್ 2ನೇ ತಾರೀಕಿಗೆ ಅವನಿಗೆ ನಾನು ಅರ್ಜಿ ಹಾಕ್ತೇನೆ. ಅರ್ಜಿ ಹಾಕಿದ್ರೆ ಅವರು ಮುಂದೆ ಅಕ್ಟೋಬರು, ನವಂಬರು, ಡಿಸೆಂಬರ್ದೊಳಗೆ ಆ 3,000 ರೂಪಾಯಿ ಸಿಗ್ತಕ್ಕಂಥ ನಿವೃತ್ತಿ ಪಿಂಚಣಿ ಹಾಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆದ್ರೆ ಅವನಿಗೆ 60 ವರ್ಷ ಆದ ದಿವಸದಿಂದ ತಿಂಗಳಿನಿಂದ ಕೊಡೋಂಗಿಲ್ಲ. ಇದನ್ನು ಹಲವಾರು ಬಾರಿ ನಾವು ಮಂಡಳಿಯಲ್ಲಿ ಮತ್ತು ಕಾರ್ಮಿಕ ಮಂತ್ರಿಗಳಲ್ಲಿ, ಕಾರ್ಮಿಕ ಇಲಾಖೆ ಉನ್ನತ ಅಧಿಕಾರಿಗಳಲ್ಲಿ ಚರ್ಚೆ ಮಾಡಿದ್ವಿ ಮತ್ತು ಲಿಖಿತವಾಗಿ ಕೊಟ್ಟರು. ಇದು ಇವತ್ತಿನವರೆಗೂ ಸಹಿತ ಇದು ಆಗಿರಂಗಿಲ್ಲ. ದಯವಿಟ್ಟು ಕಾರ್ಮಿಕ ಇಲಾಖೆಯ ಉನ್ನತ ಅಧಿಕಾರಿಗಳಿರ್ಬೋದು, ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಅಧಿಕಾರಿಗಳಿರ್ಬೋದು, ಕಾರ್ಮಿಕ ಮಂತ್ರಿಗಳಿರ್ಬೋದು ಅಥವಾ ಕಾರ್ಮಿಕ ಮಂಡಳಿಯ ಅಧ್ಯಕ್ಷರಿರ್ಬೋದು, ಇದನ್ನು ದಯವಿಟ್ಟು ತಾವು ಕೂಲಂಕುಷವಾಗಿ ಪರಿಶೀಲಿಸಿ ಯಾವತ್ತು ಆ ಫಲಾನುಭವಿಗೆ 60 ವರ್ಷ ಆಗಿರ್ತೈತಿ ಆ ದಿವಸ ಆ ತಿಂಗಳಿಂದನೇ ಅವನಿಗೆ 3,000 ರೂಪಾಯಿ ಪಿಂಚಣಿ ಹಾಕ್ತಾ ಹಣ ಸಿಗ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತೇಳಿ ಅವರಲ್ಲಿ ನಾವು ವಿನಂತಿ ಮಾಡ್ಕೊಳ್ತೇವೆ.
ಇದಿಷ್ಟು ಸುರೇಶ್ ಅವರು ಕಾರ್ಮಿಕರು ಏನು ಕಟ್ಟಡ ಕಾರ್ಮಿಕರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ದಯವಿಟ್ಟು ತಿಳಿಸಿ. ಹಾಗೆ ಅವ್ರದ್ದು ಇಮೇಲ್ ಐಡಿನ ನಾನು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ. ಅವ್ರಿಗೆ ಇಮೇಲ್ ಮಾಡಿ ಮಿಕ್ಕ ಮಾಹಿತಿಗಳನ್ನು ತಾವು ಪಡಿಬೋದು ಅಂತ ಹೇಳ್ತಾ ಈ ಸಂದರ್ಶನವನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ನಮಸ್ಕಾರ.